ನಮಸ್ಕಾರ ರೈತ ಬಾಂಧವರೇ, ನಾವು ಇವತ್ತಿನ ದಿವಸ ಒಡೆಂಪುರ್ ಗ್ರಾಮದ ಪ್ರಗತಿಪರ ರೈತರಾಗಿರ್ತಕ್ಕಂಥ ಸಂದೀಪ್ ಅವರ ಹೊಲದಲ್ಲಿದ್ದೀವಿ. ಅವರು ಇವಾಗ ಹೈಟೆಕ್ ಕುರಿ ಸಾಕಾಣಿಕೆಯನ್ನು, ಟೆಗರು ಸಾಕಾಣಿಕೆಯನ್ನು ಮಾಡಿದ್ದಾರೆ. ಸಂದೀಪ್ ಅಣ್ಣರೇ, ನೀವು ಈ ಕುರಿ ಸಾಕಾಣಿಕೆ ಮಾಡಲಿಕ್ಕೆ ಯಾವ ಥರ ಆಸಕ್ತಿ ಬಂತು?
ಸರ್, ನಮಗೆ ಸ್ವಲ್ಪ ಪ್ರಾಬ್ಲಮ್ ಬರಕತ್ತೆ ಸರ್. ಈ ಅದರಿಂದ ಇದರಿಂದ ಸ್ವಲ್ಪ ಸಮಸ್ಯೆಯಿಂದ ಇದಾಕತ್ರಿ. ರೈತರ ಕೆಲಸದಿಂದ ಏನೋ ಸ್ವಲ್ಪ ಸೌಕರ್ಯ ಕಮ್ಮಿ ಆಕತ್ ಸರ್. ಹಂಗಾಗಿ ಇದು ನಮಗೆ ಅನುಕೂಲ ಆಕತಿ ಅನ್ನೋ ಒಂದು ಕಾರಣಕ್ಕೆ ಇದನ್ನ ಕುರಿ ಮೇಸಾಣಿಕೆ ಸಾಗಾಣಿಕೆ ಮಾಡೋಣ ಅಂತ ಮಾಡಿದ್ದೇವೆ ಸರ್.
ಎಷ್ಟು ಎಷ್ಟು ವರ್ಷದಿಂದ ಈ ಕುರಿ ಸಾಕಾಣಿಕೆಯನ್ನು ತಾವು ಮಾಡ್ತಾ ಇದ್ದೀರಿ?
ಈಗ 2 ವರ್ಷ ಆಯ್ತು ಸರ್ ನಾವು ಮಾಡಕತ್ತು.
2 ವರ್ಷ. ಮೊದಲು ಎಷ್ಟು ಕುರಿಗಳಿಂದ ಪ್ರಾರಂಭ ಮಾಡಿದ್ರಿ?
ಒಂದು ಎರಡು ಮನ್ಯಾಗ ಸಾಕ್ಯಂತೀವಿ ಸರ್.
ಹಾಂ.
ಆಮೇಲೆ ಒಂದು ಎರಡು ಸಾಕ್ಯಂತ ಇದ್ದಂಗೆ ಇದ್ರ ಮೇಲೆ ಆಮೇಲೆ ಐದು ಆರು ಮಾಡ್ಕೊಂತ ಬಂದ್ವಿ ಸರ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಜಾಸ್ತಿ ಮಾಡ್ಕೊಂತ ಒಂದು ಜಾಸ್ತಿ ಮಾಡ್ಕೊಂತ ಹೋಗೋಣ ಅನ್ನೋ ಒಂದು ಇದು ಉದ್ದೇಶದಿಂದ ಜಾಸ್ತಿ ಮಾಡ್ಕೊಂತ ಬಂದೇವು ಸರ್.
ಹ್ಞೂ ಹಾಂ ಹಾಂ
20ರಿಂದ 40ರವರೆಗೂ ಮಾಡ್ಕೊಂತ ಬಂದೇವ್ರಿ.
ಹಾಂ. ಈಗ ಎಷ್ಟು ಮರಿಗಳನ್ನು, ಎಷ್ಟು ವಯಸ್ಸಿನ ಮರಿಗಳನ್ನು ತಗೊಂಡು ಬಂದು ನೀವು ಮಾಡ್ತಾಯಿದ್ದೀರಿ?
2, 2.5 ತಿಂಗಳು, 3 ತಿಂಗಳು ಒಳಗೆ ಸಣ್ಣ ತತ್ತವ್ರಿ.
ಒಂದು ಮರಿಗೆ ಎಷ್ಟು ದುಡ್ಡು ಕೊಡ್ತೀರಾ?
8,000 ರೂಪಾಯಿ ಕೊಡ್ತೇವ್ರಿ.
ಎಲ್ಲಿ? ಹಂಸಬಾವಿ ಇದ್ರೊಳಗೆ, ರಾಣೆಬೆನ್ನೂರು ಮಾರ್ಕೆಟ್ನಲ್ಲೇ ತರ್ತೀರಾ?
ಇಲ್ಲಿ ರಾಣೆಬೆನ್ನೂರು ಒಳಗೆ ತರ್ತೇವೆ. ಹ್ಞೂ ಸರ್.
ಸೊ ಇದಕ್ಕೇನಾದರೂ ಸರ್ಕಾರದಿಂದ ನೀವೇನಾದರೂ ಲಾಭ ತೊಗೊಂಡಿದ್ದೀರಾ?
ಏನು ಸರ್ಕಾರದಿಂದ ಏನು ತೊಗೊಳಲ್ಲ ಸರ್ ನಮ್ಮ.
ನೀವೇ ಸ್ವಂತ ದುಡ್ಡು ಹಾಕಿ ನೀವೇ ಮಾಡ್ತಾಯಿದ್ದೀರಿ?
ಹಾಂ, ಸ್ವಂತ ದುಡಿಮೆಯಲ್ಲೇ ಮಾಡ್ತಾ ಇದ್ದೇವೆ ಸರ್.
ಓಕೆ ಓಕೆ. ಅಂದರೆ ಒಂದು ಬ್ಯಾಚ್ ನೀವು 20ರಿಂದ 40 ಟಗರು ಮರಿಗಳನ್ನು ಸಾಕಾಣಿಕೆ ಮಾಡ್ತೀರಲ್ಲ, ಎಷ್ಟು ತಿಂಗಳವರೆಗೂ ಈ ಸಾಕಾಣಿಕೆಯನ್ನು ಮಾಡ್ತೀರಿ?
ಹ್ಞೂ ಸರ್. ಸರ್, ನಾವು 3, 3.5 ತಿಂಗಳು, 4 ತಿಂಗಳು ಲಾಸ್ಟ್ ಮಸ್ತಾವ ಸರ್. ಸರ, 5, 5.5 ಲಕ್ಷ, 6 ಲಕ್ಷವರೆಗೂ.
ಹಾಂ ಹಾಂ ಹಾಂ. ಎಷ್ಟು ಖರ್ಚು ಎಷ್ಟಾಗುತ್ತೆ ಮತ್ತು ಒಂದು ಟಗರು ಮರಿಗೆ ದುಡ್ಡು ಎಷ್ಟು ಉಳಿಯುತ್ತೆ?
ಸರ್, ಖರ್ಚು ಒಂದು ಮರಿಗೆ ಈಗ 8,000 ಕೊಟ್ಟಿದ್ದೇವೆ ಸರ.
ಹ್ಞೂ.
ಈಗ 13, 13,500 ಲೆವೆಲ್ ಹೋದ್ರೂ ಒಂದು 2,000 ಒಂದು ಮರಿಗೆ ಹೋಗುತ್ತೆ ಸರ್, 4 ತಿಂಗಳವರೆಗೂ ಅಂದ್ರೆ.
ಹಾಂ. 4 ತಿಂಗಳಂದರೆ ನಿಮಗೆ ಒಂದು ಮರಿಗೆ 2,500 ರೂಪಾಯಿ ಉಳಿಯುತ್ತೆ.
ಹ್ಞೂ.
ಸೊ ಇದಕ್ಕೆ ಯಾವ್ಯಾವ ಥರದ ಆಹಾರವನ್ನು ಕೊಡ್ತೀರಿ ನೀವು?
ಸರ್, ಬೆಳಗ್ಗೆ ಗೋವಿನ ಜೋಳ, ಹುಳ್ಳಿ, ಸೋಯಾಬೀನು ಫುಡ್ ತರ್ತೇವ್ರಿ.
ಹಾಂ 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 ಹ್ಞೂ
ಫುಡ್ ಹಾಕ್ತೇವ್ರಿ ಮೂರು ಥರದ್ದು. ಒಂದು ಸಾರಿ ಶೇಂಗಾ ಹಿಂಡಿ ಹಾಕ್ತೇವ್ರಿ, ಶೇಂಗಾ ಹೊಟ್ಟು.
ಹ್ಞೂ ಹ್ಞೂ ಹ್ಞೂ.
ಒಂದು ಸಾರಿ ಹುಳ್ಳಿ ಹೊಟ್ಟು ಹಾಕ್ತೇವ್ರಿ. ಆಮೇಲೆ ರಾಗಿ ಹುಲ್ಲು ಹಾಕ್ತೇವ್ರಿ. ಎಲ್ಲ ಒಣ ಪದಾರ್ಥ ಹಾಕ್ತೇವೆ.
ಓಕೆ ಓಕೆ. ನೀವು ಯುವಕರಾಗಿ ಈಗ ಕುರಿ ಸಾಕಾಣಿಕೆ ಮಾಡಬೇಕು ಅಂತೇಳಿ ಭಾಳಷ್ಟು ಈಗ ಸರ್ಕಾರದವರಾಗಲಿ ಅಥವಾ ಕೃಷಿ ಸಂಶೋಧನಾ ಕೇಂದ್ರದವರಾಗಲಿ ವೆಟರ್ನರಿ ಡಾಕ್ಟರ್ಸ್ ಆಗಲಿ ಮಾಡಿರಿ ಅಂತ ಹೇಳ್ತಿರ್ತಾರೆ. ಆದರೆ ನೀವು ಆಸಕ್ತಿಯಿಂದ ಮಾಡ್ತಿದ್ದೀರ. ನಮ್ಮ ಯುವಕರಿಗೆ ನಿಮ್ಮ ಒಂದು ಕಿವಿ ಮಾತು ಏನು?
ಸರ, ಏನಿಲ್ಲ ಸರ, ಈಗ ಸರ್ಕಾರದಿಂದ ಅನುದಾನ ಬರ್ತೈತೆ ಬಿಡುತ್ತೆ ಗೊತ್ತಿಲ್ಲ ಸರ.
ಹ್ಞೂ.
ನಮ್ಮ ಸ್ವಂತ ದುಡ್ಡು ಹಾಕಿ ಮಾಡಿದ್ರೆ ಅನುದಾನ ನಮಗೆ ಸಿಕ್ಕ ಸಿಗುತ್ತೆ ಅಂತ ನಾವು ಇಷ್ಟು ಹೇಳ್ತೇವೆ ಸರ್.
ಓಕೆ. ಯಾವ ಹಬ್ಬಕ್ಕೆ ಈ ಟಗರು ಮರಿ ಜಾಸ್ತಿ ಡಿಮ್ಯಾಂಡ್?
ಈ ಬಕ್ರೀದ್ ಹಬ್ಬ ಸರ.
ಹಾಂ.
ಬಕ್ರೀದ್ ಹಬ್ಬಕ್ಕೆ ಡಿಮ್ಯಾಂಡ್ ಆಕಾವು. ಈಗ ತಮ್ಮ ಇದರಲ್ಲಿ ತಮಿಳ್ನಾಡು ಒಳಗೆ ಈಗ ಚೆನ್ನಾಗಿ ಹಬ್ಬ ಸ್ಟಾರ್ಟ್ ಆತಂದ್ರಿ. ಈಗ ಮಾರನೇ ಆಗತ್ಕಿನ ನಾವು ತಮಿಳ್ನಾಡಿಗೆ ಕೊಡ್ತಾವ್ರಿ ಮರಿ.
ಹ್ಞೂ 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 ಹ್ಞೂ.
ಅಲ್ಲಿಂದ ಅವರ ಬಂದು ತಗೊಂಡು ಹೋಗ್ತಾರೆ.
ಸೊ ಈ ಶೆಡ್ಡಿಗೆ ಎಷ್ಟು ಖರ್ಚು ಮಾಡಿದ್ದೀರಾ?
ಇದಕ್ಕೆ 3 ಲಕ್ಷದ ಚಿಲ್ಲರೆ ಖರ್ಚಾಗೈತೆ ಸರ್.
ಏನಾದರೂ ಬ್ಯಾಂಕ್ನಿಂದ ಲೋನ್ ತಗೊಂಡಿದ್ದೀರಾ ಅಥವಾ ಹೆಂಗೆ ನೀವೇ ಸ್ವಂತ ಖರ್ಚು ಮಾಡ್ಕೊಂಡು ಮಾಡ್ಕೊಂಡಿದ್ದೀರಾ?
ಏನಿಲ್ಲ ಸರ್, ನಾವು ಅದರಿಂದ ಏನಿಲ್ಲ, ಸ್ವಂತ ನಮ್ಮ ಇದರಿಂದನೇ ಮಾಡ್ಕೊಂಡು.
ಓಕೆ. ಹೆಚ್ಚಿನ ಮಾಹಿತಿ ಏನಾದರೂ ರೈತರು ನಿಮ್ಮನ್ನು ಸಂಪರ್ಕಿಸಬೇಕಂದ್ರೆ ನಿಮ್ಮ ದೂರವಾಣಿ ಸಂಖ್ಯೆಯನ್ನು ಹೇಳ್ತೀರಾ?
ಹಾಂ, ಹೇಳ್ತೀವಿ ಸರ್.
ಹಾಂ, ಹೇಳಿ.
9164361022. ನಮ್ಮ ಹೆಸರು ಸಂದೀಪ್ ಕರಿಯಪ್ಪ ಶೇಳ್ಯರ್. ನಾವು ಒಡೆಯನ್ಪುರದಲ್ಲಿ ವಾಸ ಮಾಡಿರ್ತೇವೆ.
ಧನ್ಯವಾದಗಳು.